Malae prabandhada video ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ malae prabandha ಪೀಠಿಕೆ. ಮಲೆನಾಡಿನಲ್ಲಿ ಮಳೆಯಾಗುವ ಕಾರಣ ಮಳೆ ಎಂಬುದು ಪದವು ಬಂದಿದೆ. ಮೋಡವು ನದಿಗಳಿಂದ ನೀರನ್ನು ಹೀರಿಕೊಂಡು ಮೋಡಗಳು ತುಂಬಿ ಮಳೆಯಾಗಿ ಸುರಿಸುತ್ತವೆ. ಮಳೆ ಎಂಬುದು ಮಕ್ಕಳಿಗೆ ಬಲು ಇಷ್ಟಕರ ಪದವಾಗಿದೆ. ಮಳೆಯು ಜುಲೈನಿಂದ ಸೆಪ್ಟೆಂಬರ್ವರೆಗೆ ಭಾರತದಲ್ಲಿ ಮಳೆಯ ಪ್ರಭಾವ ಉಂಟಾಗುತ್ತದೆ. ಭಾರತದಲ್ಲಿ ರಾಜಸ್ಥಾನದಲ್ಲಿ ಅತಿ ಕಡಿಮೆ ಮಳೆಯಾಗುತ್ತದೆ. ಶಿವಮೊಗ್ಗ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತದೆ. ವಿವರಣೆ: ಮಳೆಯು ಜುಲೈಯಿಂದ ಸೆಪ್ಟೆಂಬರ್ವರೆಗೂ ಇರುತ್ತದೆ. ಈ ಸಮಯದಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಮಳೆಯಾಗುವುದು ಪ್ರದೇಶದಲ್ಲಿ ಹೆಚ್ಚು ಹಾನಿ ಉಂಟಾಗುತ್ತದೆ. ಬೇಸಿಗೆಯಲ್ಲಿ ಹತ್ತು ಪರ್ಸೆಂಟ್ ಮಳೆಯಾಗುತ್ತದೆ. ಇದನ್ನು ತುಂತುರು ಎನ್ನುವರು. ಮಳೆಯು ಮಲೆನಾಡಿನಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತದೆ. ಮಳೆಗಾಲದ ಸಂದರ್ಭದಲ್ಲಿ ಮಲೆನಾಡಿಗೆ ಬಹಳ ಹಾನಿ ಉಂಟಾಗುತ್ತದೆ. ಚಳಿಗಾಲದಲ್ಲಿ ಐದು ಪರ್ಸೆಂಟ್ ಮಳೆಯಾಗುತ್ತದೆ ಮತ್ತು ಈ ಮಳೆಯಲ್ಲಿ ಮಳೆ ನೀರಿನ ಜೊತೆಗೆ ಆನೆಕಲ್ಲು ಸುರಿಯುತ್ತವೆ. ಆದ್ದರಿಂದ ಈ ಮಳೆಯನ್ನು ಆನೆಕಲ್ಲು ಮಳೆ ಎನ್ನುವರು. ಉಪಸಂಹಾರ: ಬೇಸಿಗೆಯಲ್ಲಿ ಹತ್ತು ಪರ್ಸೆಂಟ್ ಮಳೆ, ಚಳಿಗಾಲದಲ್ಲಿ ಐದು ಪರ್ಸೆಂಟ್ ಮಳೆಯಾಗುತ್ತದೆ. ಮಳೆಗಾಲದಲ್ಲಿ ಒಂದು ಭಾಗದಲ್ಲಿ ಹೆಚ್ಚು, ಒಂದು ಭಾಗದಲ್ಲಿ ಕಡಿಮೆಯಾಗುತ್ತದೆ. ಭಾರತದಲ್ಲಿ ಶಿವಮೊಗ್ಗ ಮತ್ತು ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತದೆ ಮತ್ತು ರಾಜಸ್ಥಾನದಲ್ಲಿ ಅತಿ ಕಡಿಮೆ ಮಳೆಯಾಗುತ್ತದೆ. ಮಳೆ ಪ ಪ್ರಬಂಧ malae prabandhada video ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.